Dr sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಸ್ವೆಟ್ ಬಗ್ಗೆ, ಅಂದರೆ ಬೆವರೋದು. ಕಾಮನ್ ಆಗಿ ನಾವು ಬೇಸಿಗೆ ಕಾಲದಲ್ಲಿ ಹೆಚ್ಚು ಬೆವರ್ತೀವಿ ಅನ್ಬೋದು, ಚಳಿಗಾಲದಲ್ಲಿ ಕಡಿಮೆ ಅಂತ ಹೇಳ್ಬೋದು. ಆಮೇಲೆ ಈ ಬೆವರೋದ್ರಲ್ಲಿ ಎರಡು ಥರ ಅಂತಲೂ ಹೇಳ್ಬೋದು. ಒಂದು ನಾರ್ಮಲ್ ಆಗಿ ಬೆವರೋದು, ಆಮೇಲೆ ತುಂಬ ಸ್ಟ್ರೆಸ್ಸಲ್ಲಿದ್ದಾಗ ಕೂಡ ನಾವು ಬೆವರ್ತಾ ಇರ್ತೀವಿ. ಹಾಗಾಗಿ ಬೆವರಿನ ಒಂದು ಲಾಭಗಳೇನು, ಬೆವರೋದು ಒಳ್ಳೆಯದ ಕೆಟ್ಟದ ಅಂತ ಇವಾಗ ಒಂದೊಂದಾಗಿ ನೋಡೋಣ ಫ್ರೆಂಡ್ಸ್. ಕಾಮನ್ ಆಗಿ ನಮಗೆ ಸ್ವೆಟ್ಟಿಂಗ್ ಯಾಕಾಗುತ್ತಪ್ಪ ಅಂದರೆ, ನಮ್ಮ ಬಾಡಿ ತುಂಬ ಓವರ್ ಹೀಟ್ ಆದರೆ ಸ್ವೆಟ್ಟಿಂಗ್ ಆಗುತ್ತೆ. ಅಂದರೆ ತಾನು ತಾನೇ ಬಾಡಿನ ಕೂಲ್ ಮಾಡ್ಕೊಳ್ಳೋದಕ್ಕೆ ಬಾಡಿ ಪ್ರೊಡ್ಯೂಸ್ ಮಾಡ್ಕೊಳ್ಳೋದು ಸ್ವೆಟ್ಟಿಂಗ್ ಅಂತ ಹೇಳ್ಬೋದು. ಆಮೇಲೆ ಒಂದು ವೇಳೆ ನಮಗೇನಾದರೂ ಸ್ವೆಟ್ಟಿಂಗ್ ಆಗದೇ ಇದ್ದರೆ ಅವಾಗ ಒಂದು ಸ್ವಲ್ಪ ತಲೆ ಚಕ್ಕರ್ ಥರ ಕಾಣ್ಬೋದು, ಇಲ್ಲಾಂದರೆ ಬಾಡಿಯಲ್ಲಿ ಕ್ರ್ಯಾಂಪ್ಸ್ ಕಾಣಿಸ್ಕೊಳ್ಬೋದು, ಆಮೇಲೆ ಇಲ್ಲಾಂದರೆ ವಾಂತಿ ಬರೋ ಥರ ನಾಸಿಯಾ ಆಗ್ಬೋದು, ಇಲ್ಲಪ್ಪ ಅಂದರೆ ಬಾಡಿ ಓವರ್ ಹೀಟ್ ಕೂಡ ಆಗ್ಬೋದು. ಒಂದು ಹನಿ ಬೆವರಲ್ಲಿ 99% ನೀರು ಅನ್ನೋದೇ ಇರುತ್ತೆ. ಆ 1% ಏನಿದೆಯಲ್ಲ ಬೆವರಲ್ಲಿ ಮಿನರಲ್ಸು ಮತ್ತು ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಅದರಲ್ಲಿ ಎಸ್ಪೆಷಲಿ ಮಿನರಲ್ಸ್ ಅಪ್ಪ ಅಂತಂದರೆ ಸೋಡಿಯಂ, ಕ್ಲೋರೈಡು, ಪೊಟ್ಯಾಷಿಯಮ್ಮು ಮತ್ತು ಕ್ಯಾಲ್ಶಿಯಮ್ಮು ಮತ್ತು ಎಂಡ್ ಪ್ರಾಡಕ್ಟ್ ಆಫ್ ಯೂರಿಯಾ ಅಂತ ಹೇಳ್ಬೋದು. ಕಾಮನಾಗಿ ಬೆವರಿಗೆ ಯಾವುದೇ ಥರ ಸ್ಮೆಲ್ ಇರಲ್ಲ, ಅಂದರೆ ವಾಸನೆ ಇರಲ್ಲ. ಒಂದು ವೇಳೆ ಬೆವರೇನಾದರೂ ಸ್ಮೆಲ್ ಆಗ್ತಾ ಇದೆಯಪ್ಪ ಅಂದರೆ ಕಾಮನ್ ಆಗಿ ಅದು ಯಾವಾಗ ನಮ್ಮ ಸ್ಕಿನ್ ಮೇಲಿರುವಂಥ ಒಂದು ಬ್ಯಾಕ್ಟೀರಿಯಾಕ್ಕೆ ಕಾಂಟ್ಯಾಕ್ಟ್ ಆಗುತ್ತೋ ಅವಾಗ ಅದು ವಾಸನೆ ಜಾಸ್ತಿ ಬ್ಯಾಕ್ಟೀರಿಯಾ ಜೊತೆ ಕಾಂಟ್ಯಾಕ್ಟ್ ಆದಾಗ ಅದು ವಾಸನೆ ಬರ್ಬೋದು. ಹಾಗಾಗಿ ಬೆವರಿಗೆ ಯಾವುದೇ ಥರ ಪರ್ಟಿಕ್ಯುಲರ್ ಆಗಿ ವಾಸನೆ ಇಲ್ಲ ಅಂತ ಹೇಳ್ಬೋದು. ಆಮೇಲೆ ಕಾಮನ್ ಆಗಿ ಈ ಬೆವರಲ್ಲಿ ಈ ಮನುಷ್ಯನಲ್ಲಿ ಎಲ್ಲ ಮನುಷ್ಯರಲ್ಲಿ ಒಂದು ಸ್ಮೆಲ್ ಇರುತ್ತೆ ನೋಡಿ. ಈಗ ಏನಾದರೂ ಕ್ರೈಮ್ ನಡೆದಾಗ ಪೊಲೀಸರು ಒಂದು ನಾಯಿನ ತೊಗೊಂಡು ಬರ್ತಾರೆ ಒಂದು ಇನ್ವೆಸ್ಟಿಗೇಷನ್ಗೆ. ಆ ನಾಯಿ ಸ್ಮೆಲ್ ಕಂಡುಹಿಡಿಯುತ್ತೆ, ಅದು ನೋಸು ತುಂಬ ಸ್ಟ್ರಾಂಗ್ ಇರುತ್ತೆ, ಹಾಗಾಗಿ ಅದನ್ನು ಕಂಡುಹಿಡಿಯುತ್ತಲ್ಲ. ಯಾವಾಗ ಅದು ಒಂದು ಸ್ಮೆಲ್ಲು ಇದೆಯಲ್ಲ, ಅದು ಎಲ್ಲರಿಗೂ ಪರ್ಟಿಕ್ಯುಲರ್ ಸ್ಮೆಲ್ ಇರುತ್ತೆ ಕಾಮನ್ ಆಗಿ. ಅದು ಬೆವರಿನ ಮುಖಾಂತರ ಮತ್ತು ಬ್ಯಾಕ್ಟೀರಿಯಾಗಳು ಯಾವ ಥರ ಸಂಧಾನ ಮಾಡ್ತಾವೋ ಅದ್ರ ಮೇಲೆ ಆ ಒಂದು ಸ್ಮೆಲ್ಲು ಏರ್ಪಡುತ್ತೆ ಅಂತ ಹೇಳ್ಬೋದು. ಕಾಮನ್ ಆಗಿ ನಮ್ಮ ದೇಹದಲ್ಲಿ ಎಲ್ಲ ಭಾಗದಲ್ಲೂ ಸ್ವೆಟ್ ಬರುತ್ತೆ. ಕಾಮನ್ ಆಗಿ ನಮ್ಮ ದೇಹದಲ್ಲಿ ಎಲ್ಲ ಭಾಗದಲ್ಲೂ ಸ್ವೆಟ್ ಗ್ಲ್ಯಾಂಡ್ಸ್ ಇರುತ್ತೆ, ಅಂದರೆ ಬೆವರನ್ನ ಪ್ರೊಡ್ಯೂಸ್ ಮಾಡುವಂಥ ಗ್ಲ್ಯಾಂಡ್ಸ್ಗಳು. ಎಸ್ಪೆಷಲಿ ಅದು ಕಾಲಲ್ಲಿ ಅಂದರೆ ಪಾದದಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಎರಡು ಥರ ಸ್ವೆಟ್ಟನ್ನು ನಾವು ಡಿವೈಡ್ ಮಾಡ್ಬೋದು. ಆಮೇಲೆ ಎರಡು ಥರ ಗ್ಲ್ಯಾಂಡ್ಸು ಸ್ವೆಟ್ನ ಪ್ರೊಡ್ಯೂಸ್ ಮಾಡುತ್ತೆ, ಡಿಫ್ರೆಂಟ್ ಟೈಪ್ ಆಫ್ ಸ್ವೆಟ್ನಂತ ಹೇಳ್ಬೋದು. ಬೆವರೋದನ್ನು ಎರಡು ಥರ ನಾವು ವಿಂಗಡಣೆ ಮಾಡ್ಬೋದು. ಯಾವುದಪ್ಪ ಅಂದರೆ ಒಂದು ಕಾಮನ್ ಸ್ವೆಟ್ ಅಂತ ಹೇಳ್ಬೋದು, ಇನ್ನೊಂದು ಸ್ಟ್ರೆಸ್ಡ್ ಸ್ವೆಟ್ ಅಂತ ಹೇಳ್ಬೋದು. ಕಾಮನ್ ಸ್ವೆಟ್ ಅಂದರೆ ಕಾಮನ್ ಆಗಿ ನಾವು ಬೇಸಿಗೆ ಕಾಲದಲ್ಲಿ ಯಾವ ಥರ ಬೆವರ್ತಾ ಇರ್ತೀವಲ್ಲ, ಅದು ಬೆವರು ಯಾವ ಥರ ಇರುತ್ತೆ ಅಂದರೆ ನೀರು ಥರ ಇರುತ್ತೆ ಬೆವರು ಕಾಮನ್ ಆಗಿ.
ಬೆವರ್ತಾ ಇರ್ತೀವಿ. ಹಾಗಾಗಿ ಅದನ್ನು ನಾವು ಕಾಮನ್ ಸ್ವೆಟ್ ಅಂತ ಹೇಳ್ಬೋದು. ಈ ಒಂದು ಸ್ಟ್ರೆಸ್ಸಲ್ಲಿ ಬರುವಂಥ ಸ್ವೆಟ್ ಏನಿದೆಯಲ್ಲ, ಅದು ಯಾವ ಥರ ಇರುತ್ತಪ್ಪ ಅಂದರೆ ಸ್ವಲ್ಪ ತಿಕ್ಕಾಗಿರುತ್ತೆ, ಆಮೇಲೆ ಫ್ಯಾಟ್ ಕಂಟೆಂಟ್ನ ಹೊಂದಿರುತ್ತೆ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಬರುತ್ತಪ್ಪ ಅಂದರೆ ತಲೆಯಲ್ಲಿ ಇರ್ಬೋದು, ಇಲ್ಲಪ್ಪ ಅಂತಂದರೆ ಕಂಕಳಲ್ಲಿ, ಆಮೇಲೆ ಮತ್ತು ನಮ್ಮ ಒಂದು ಯಾವುದು ಈ ತೊಡೆ ಸಂಧಿಯಲ್ಲಿ ಅಂತ ಹೇಳ್ಬೋದು. ಈ ಮೂರು ಪಾರ್ಟ್ಸಲ್ಲಿ ಆ ಸ್ವೆಟ್ ಗ್ಲ್ಯಾಂಡ್ಸು ಪ್ರೊಡ್ಯೂಸ್ ಮಾಡ್ತವೆ. ಯಾವಾಗ ನಾವು ಸ್ಟ್ರೆಸ್ಸಲ್ಲಿರ್ತೀವಿ ಜಾಸ್ತಿ, ಆ ಟೈಮಲ್ಲಿ ಅಲ್ಲಿರುವಂಥ ಒಂದು ಏರ್ ಫಾಲಿಕಲ್ಸಿಂದ ಈ ಒಂದು ಬೆವರು ಉತ್ಪತ್ತಿ ಆಗುತ್ತಂತ ಹೇಳ್ಬೋದು.
ಕಾಮನ್ ಆಗಿ.
ಬೆವರೋದನ್ನು ನಾವು ಯಾವಾಗ ಸೀರಿಯಸ್ ಆಗಿ ತಗೊಳ್ಳೋದಪ್ಪ ಅಂತಂದರೆ, ಯಾರಿಗಾರಾಗಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರುವಾಗ ಅದು ಒಂದು ಸಿಂಪ್ಟಮ್ ಅಂತಲೇ ಹೇಳ್ಬೋದು. ಬೆವರೋದು ಅದು ತಣ್ಣನೆಯ ಬೆವರು ಅಂತ ಹೇಳ್ಬೋದು, ಅದು ಕೂಡ ಡೇಂಜರಸ್ಸು. ಆಮೇಲೆ ಸಮ್ ಡಿಸೀಸಲ್ಲಿ ಡಯಾಬಿಟೀಸ್ ಇರ್ಬೋದು, ಇಲ್ಲಪ್ಪ ಅಂದರೆ ಮೆಟಬಾಲಿಕ್ ಸಿಂಡ್ರೋಮ್ಸ್ ಇರ್ಬೋದು, ಅಂಥ ಕಾಯಿಲೆಗಳಲ್ಲಿ ಕೂಡ ಸ್ವೆಟ್ಟಿಂಗು ಒಂದು ಕಾಮನ್ ಸಿಂಪ್ಟಮ್ ಅಂತ ಹೇಳ್ಬೋದು. ಹಾಗಾಗಿ ನಾವು ಬೆವರೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಲಾಭ ಅಂತ ನೋಡೋಣ. ಕಾಮನ್ ಆಗಿ ನಾವು ಬೆವರೋದ್ರಿಂದ ಏನಾಗುತ್ತಪ್ಪ ಅಂದರೆ, ನಮ್ಮ ಒಂದು ಸ್ವೆಟ್ ಗ್ಲ್ಯಾಂಡ್ಸಿಂದ ನಾವು ಬೆವರ್ತಾ ಇರ್ತೀವಲ್ಲ, ಅದರಿಂದ ಒಂದು ಡೆರ್ಮೆಸಿಡಿನ್ ಅನ್ನುವಂಥ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ ಹೇಳ್ಬೋದು, ಆ್ಯಂಟಿಬಯೋಟಿಕ್ ಅಂತ ಹೇಳ್ಬೋದು, ಅಂಥದ್ದೊಂದು ಉತ್ಪತ್ತಿ ಆಗುತ್ತೆ ಬೆವರಲ್ಲಿ. ಅದು ಯಾವಾಗ ಉತ್ಪತ್ತಿ ಆಗುತ್ತೋ ಅವಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಒಂದು ಚರ್ಮದ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಚರ್ಮದಲ್ಲಿ ಬರುವಂಥ ಯಾವುದಾದ್ರೂ ಜರ್ಮ್ಸ್ ಆಗಿರಲಿ, ಇಲ್ಲ ಫಂಗಸ್ ಆಗಿರಲಿ, ಆ ಥರದ ಬೆಳವಣಿಗೆ ಆಗಲಾರ್ದಂಗೆ ನೋಡ್ಕೊಳ್ಳೋದೇ ಈ ಒಂದು ಡರ್ಮಸಿಡಿನ್ ಅನ್ನುವಂಥ ಆ್ಯಂಟಿಬಯೋಟಿಕ್. ಆಮೇಲೆ ಅದ್ರ ಜೊತೆಗೆ ನಮ್ಮ ಒಂದು ಇಮ್ಯುನಿಟಿಯನ್ನು ಕಾಪಾಡುತ್ತೆ. ಆಮೇಲೆ ಫಸ್ಟ್ ಲೈನ್ ಇನ್ಫೆಕ್ಷನ್ ವಿರುದ್ಧ ಹೋರಾಡೋದಪ್ಪ ಅಂತಂದರೆ ಆ ಒಂದು ಡರ್ಮಾಸಿಡಿನ್ ಅನ್ನುವಂಥ ಒಂದು ಆ್ಯಂಟಿಬಯೋಟಿಕ್ಕು ಒಂದು ಬೆವರಲ್ಲಿ ಇರುವಂಥ ಒಂದು ಆ್ಯಂಟಿಬಯೋಟಿಕ್ ಅಂತ ಹೇಳ್ಬೋದು. ಹಾಗಾಗಿ ಬೆವರೋದು ತುಂಬ ಉತ್ತಮ. ಮತ್ತು ನಮ್ಮ ಒಂದು ಸ್ಕಿನ್ ಏನಿದೆಯಲ್ಲ, ಸ್ಕಿನ್ ಹೆಲ್ತಿಯಾಗಿರ್ಬೇಕಂದ್ರೂ ನಾವು ಬೆವರೋದು ಒಳ್ಳೆಯದು. ಬೆವರ್ತಾ ಇದ್ರಪ್ಪ ಅಂದರೆ ಆ ಒಂದು ಸ್ಕಿನ್ ಸ್ಪೋರ್ಸ್ ಏನಿದೆಯಲ್ಲ ಅವುಗಳೆಲ್ಲ ಓಪನ್ ಆಗ್ತವೆ. ಓಪನ್ ಆದಾಗ ನಮ್ಮ ಒಂದು ಸ್ಕಿನ್ ಕೂಡ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಸ್ಕಿನ್ನು ಯಾವುದೇ ಮೊಡವೆಗಳಾಗಲಿ ಅವುಗಳು ಕೂಡ ಕಡಿಮೆ ಆಗ್ತವೆ ಚೆನ್ನಾಗಿ ಬೆವರಿದ್ರೆ ಅಂತ. ಕಾಮನ್ ಆಗಿ ನಾವು ಬೆವರೋದ್ರಿಂದ ನಮ್ಮ ಕಿಡ್ನಿ ಹೆಲ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆಪ್ಪ ಅಂತಂದರೆ ನಾವು ಬೆವರ್ತಾ ಇತ್ತಪ್ಪ ಅಂದರೆ ಬೆವರಿನ ಮುಖಾಂತರ ಏನಾಗುತ್ತಪ್ಪ ಅಂತಂದರೆ ಎಕ್ಸಸ್ ನಾವು ತಿಂದಿರುವಂಥ ಉಪ್ಪು ಅಂದರೆ ಸಾಲ್ಟು, ಯಾಕೆ ಸಾಲ್ಟು ಮತ್ತು ಕ್ಯಾಲ್ಶಿಯಂ ಅಂತಲೇ ಹೇಳ್ಬೋದು. ಯಾವಾಗ ನಾವು ಸರಿಯಾಗಿ ಬೆವರಲ್ಲಪ್ಪ ಅಂತಂದರೆ ಆ ಒಂದು ಸಾಲ್ಟ್ ಆಗಲಿ ಕ್ಯಾಲ್ಶಿಯಂ ಆಗಲಿ ಕಿಡ್ನಿಯಲ್ಲೇ ಇದ್ದು ಮತ್ತು ಯೂರಿನಲ್ಲೂ ಇದ್ದು ಅವಾಗ ಏನಾಗುತ್ತಪ್ಪ ಅಂದರೆ ಕಿಡ್ನಿ ಸ್ಟೋನ್ ಆಗೋಕ್ಕೆ ಚಾನ್ಸಸ್ಗಳು ಜಾಸ್ತಿ ಆಗುತ್ತೆ ಮತ್ತು ಕಿಡ್ನಿ ಸ್ಟೋನ್ ಆಗುತ್ತೆ. ಒಂದು ವೇಳೆ ನಾವು ಸರಿಯಾಗಿ ಬೆವರಿದ್ರಪ್ಪ ಅಂತಂದರೆ ಈ ಒಂದು ಸಾಲ್ಟ್ ಕಂಟೆಂಟ್ ಏನಿದೆಯಲ್ಲ ಅದು ಬೆವರಿನ ಮುಖಾಂತರನ ದೇಹದಿಂದ ಹೊರಗೆ ಹೋಗುತ್ತಂತ ಹೇಳ್ಬೋದು. ಜಾಸ್ತಿ ಒಂದು 100%ಲ್ಲಿ 80% ಬೆವರಿನ ಮುಖಾಂತರ ಹೋಗುತ್ತೆ, ಇನ್ನು 20% ಯೂರಿನ್ ಮುಖಾಂತರ ಅಂತ ಹೋಗುತ್ತಂತ ಹೇಳ್ಬೋದು. ಹಾಗಾಗಿ ಬೆವರೋದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ನಾವು ಒಂದು ಕಿಡ್ನಿ ಹೆಲ್ತ್ನ ಸರಿಯಾಗಿ ಇಟ್ಕೊಳ್ಬೋದು. ಬೆವರೋದ್ರಿಂದ ಕೂಡ ಕಿಡ್ನಿ ಹೆಲ್ತ್ ಚೆನ್ನಾಗಿರುತ್ತೆ, ಕಿಡ್ನಿ ಸ್ಟೋನ್ಸು ಆಗ್ಲಾರ್ದಂಗೆ ನೋಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಈ ಒಂದು ಬೆವರೋದು ಏನಿದೆಯಲ್ಲ ನಮ್ಮ ದೇಹದ ಡಿಟಾಕ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ಏನೊಂದು ಟಾಕ್ಸಿಕ್ ಲೋಡ್ ಇರುತ್ತೆ ಅಂದರೆ ಮೆಟಲ್ ಟಾಕ್ಸಿಕ್ ಲೋಡ್ನ ಅದು ಬೆವರಿನ ಮುಖಾಂತರ ಹೊರಗಡೆ ನಮ್ಮ ದೇಹದಿಂದ ಹೊರಗಡೆ ತಗೊಳ್ಳೋದ್ರಿಂದ, ಹೊರಗಡೆ ತಳ್ಳಲ್ಪಡೋದ್ರಿಂದ ನಮ್ಮ ದೇಹ ಒಂದು ಸರಿಯಾದ ರಕ್ಷಣೆ ಹೊಂದುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಡಿಟಾಕ್ಸಿಫಿಕೇಶನ್, ಹೋಲ್ ಬಾಡಿ ಡಿಟಾಕ್ಸಿಫಿಕೇಶನಲ್ಲಿ ಸ್ವೆಟ್ಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ವೆಟ್ ಏನು ಬೆವರೋದು ಏನಿದೆಯಲ್ಲ ಅದು ಬಾಡಿಯ ಒಂದು ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ಬೋದು. ಸ್ವೆಟ್ಟಿಂಗ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಏನೆಲ್ಲ ಒಳ್ಳೇದಾಗುತ್ತಪ್ಪ ಅಂದರೆ ಎಸ್ಪೆಷಲಿ ಹಾರ್ಟಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಾವು ಯಾವಾಗ ಸ್ವೆಟ್ ಆಗ್ತೀವಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಆವಾಗ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಹಾಗಾಗಿ ಸ್ವೆಟ್ಟಿಂಗ್ ಅನ್ನೋದು, ಹೆಲ್ತಿ ಸ್ವೆಟ್ಟಿಂಗ್ ಅನ್ನೋದು ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದಂತ ಹೇಳ್ಬೋದು. ನಾವು ಬೆವರೋದ್ರಿಂದ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಸಿಸ್ಟಮ್ಮು ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಪ್ಪ ಅಂತಂದರೆ ನಮ್ಮ ದೇಹದಲ್ಲಿರುವ ಟಾಕ್ಸಿನ್ಗಳನ್ನು ಬೆವರಿನ ಮುಖಾಂತರ ಹೊರಗಡೆ ಕಳಿಸೋದ್ರ ಜೊತೆಗೆ ನಮ್ಮ ಸ್ಕಿನ್, ಹೋಲ್ ಸ್ಕಿನ್ನು ಏನಾಗುತ್ತಪ್ಪ ಅಂತಂತಂದರೆ ಒಂದು ಪ್ರೊಟೆಕ್ಟ್ ಆಗುತ್ತೆ ಈ ಸ್ವೆಟ್ಟಿಂದ. ಆಮೇಲೆ ಅದೇ ಥರ ಅಂದರೆ ಇಮ್ಯುನಿಟಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ನಾವು ಹೆಲ್ತಿಯಾಗಿ ಬೆವರೋದ್ರಿಂದ. ಆಮೇಲೆ ಅದೇ ಥರ ನಾವು ಯಾವಾಗಲೂ ಚೆನ್ನಾಗಿ ಬೆವರ್ತಾ ಇತ್ತಪ್ಪ ಅಂತಂದರೆ ಅವಾಗ ಏನಾಗುತ್ತೆ ಅಂತಂತಂದರೆ ಈ ಒಂದು ಎಂಡಾರ್ಫಿನ್ಸು ಅಂದರೆ ಒಂದು ಹ್ಯಾಪಿ ಹಾರ್ಮೋನ್ಸು ರಿಲೀಸ್ ಆಗ್ತವೆ. ಯಾವಾಗ ಹ್ಯಾಪಿ ಹಾರ್ಮೋನ್ಸ್ಗಳು ರಿಲೀಸ್ ಆಗ್ತವೆ ಅವಾಗ ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಆಗಲಿ, ಟೆನ್ಷನ್ ಆಗಲಿ, ಒಂದು ಭಯ ಆಗಲಿ, ಆತಂಕ ಆಗಲಿ ಇವೆಲ್ಲ ಕಡಿಮೆ ಆಗ್ತವೆ. ಹಾಗಾಗಿ ಒಂದು ಬೆವರೋದ್ರಿಂದ ಇಷ್ಟೆಲ್ಲ ಉಪಯೋಗ ಅಂತ ಹೇಳ್ಬೋದು. ಇಮ್ಯುನಿಟಿನೂ ಚೆನ್ನಾಗಿರುತ್ತೆ, ಆಮೇಲೆ ನಮಗೆ ಸ್ಟ್ರೆಸ್ಸು, ಟೆನ್ಷನ್ನು ಅದು ಕೂಡ ಆರಾಮಾಗಿರುತ್ತೆ. ಆಮೇಲೆ ಮೂಡ್ ಚೇಂಜ್ ಆಗುತ್ತೆ, ಟೆನ್ಷನ್ ಸ್ಟ್ರೆಸ್ ಇರಲಾರ್ದೆ ಒಂದು ಹ್ಯಾಪಿ ಮೂಡ್ ಬರುತ್ತೆ ಅಂತ ಹೇಳ್ಬೋದು. ಎಕ್ಸಸೈಸ್ ಮಾಡ್ತಾ ಇದ್ದರೆ ಅವಾಗ ನಮಗೆ ಸ್ವೆಟ್ ಅನ್ನೋದು ಬರುತ್ತೆ. ಯಾವಾಗ ಸ್ವೆಟ್ ಬರುತ್ತೆ, ನಮ್ಮ ಬಾಡಿ ಹೀಟ್ ಇದ್ದಾಗ ಮಾತ್ರ ಸ್ವೆಟ್ ಬರುತ್ತೆ. ಅವಾಗ ನಮ್ಮ ಬಾಡಿ ಕೂಲ್ ಆಗಲಿಕ್ಕೆ ಸ್ವೆಟ್ ಬರುತ್ತೆ. ಯಾವಾಗ ಬಾಡಿ ಕೂಲ್ ಆಗುತ್ತೆ, ಕೂಲ್ ಆಗೋದ್ರ ಜೊತೆಗೆ ಎಕ್ಸಸೈಸ್ ಮಾಡಿಂದ ಈ ಮಸಲ್ ಏನು ರಿಕವರಿ ಇರುತ್ತಲ್ಲ, ಅದು ಬೇಗ ರಿಕವರಿ ಆಗುತ್ತೆ ಸ್ವೆಟ್ ಆಗೋದ್ರಿಂದ. ಆಮೇಲೆ ಮಸಲ್ ರಿಕವರಿಗೆ ಹೆಲ್ಪ್ ಮಾಡುತ್ತೆ ಈ ಸ್ವೆಟ್ ಅಂತ ಹೇಳ್ಬೋದು.